ಹಾಯ್ ಫ್ರೆಂಡ್ಸ್, ತೋಟಕ್ಕೆ ಬಂದ್ರೆ ಇಲ್ಲೆಲ್ಲ ಫುಲ್ ಇದು ಕದೀತಾವ್ರೆ ನೋಡಿ ಇಲ್ಲಿ.
ನಮ್ಮನ್ನೆಲ್ಲ ಯಾಕಪ್ಪ ತೆಗಿತೀಯಾ? ಹುಡ್ಕೊಂಬಂದು ಹೊಡಿಲಿ ಅಂತ. ಓ ಬೊಲೆ ಆಸಾಮಿನಪ್ಪ ನೀನು.
Give respect and take respect. I am a good man ಗೆ ಗುಡ್ ಮ್ಯಾನ್, ಬ್ಯಾಡ್ ಮ್ಯಾನ್ ಗೆ ವೆರಿ ಬ್ಯಾಡ್ ಮ್ಯಾನ್.
ಕೊಡ್ತಾ
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ನೋಡಿ ಎಷ್ಟು ಜಾಸ್ತಿ ನೀರಿದೆ ಅಂತ. ಡ್ರೈವರ್
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಹಾ ನಡಿ.
ಹೇಳ್ರಪ್ಪ.
ಎಲ್ಲ ಹೊಸದಾಗಿ ನೋಡ್ತಾ ಇದೀವಿ ಕಾಫಿ ಎಸ್ಟೇಟ್ ಎಲ್ಲ ತುಂಬಾ ಖುಷಿ ಆಗ್ತಾ ಇದೆ.
ಅಷ್ಟೇ. ಇಲ್ಲಿ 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 ಇಲ್ಲಿ.
ಅಮ್ಮ ಲಾಲು ಬೇಕು.
ಏನು ಹೇಳಲ್ಲ, ಯಾಕೆ ಕೇಳಬೇಕು ನಿನ್ಗೆ? ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಅಷ್ಟೇ.
ಏನು ಏನಾಯ್ತು?
ಅಷ್ಟೇ.
ನನ್ನ ಹೆಸರು ವಿನಯ್ ಅಂತ, ಇವ್ರ ಹೆಸರು ಪಪ್ಪು ಅಂತ. ಶೃಂಗೇರಿ.
ನನ್ನ ಹೆಸರು ಚೇತನ್ ಅಂತ.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ.
ಪ್ರಕೃತಿ ಅಂತ ಇವ್ರ ಹೆಸರು, ನನ್ನ ಹೆಸರು ವಿನಯ್ ಅಂತ.
ನಿಮ್ ನಿಮ್ಮ ಹೆಸರು ಹೇಳ್ಕೊಂಡ್ ಬರ್ಬೇಕು.
ನಾನು ಬಿ ಎಂ ನರಸಿಂಹರಾಜ್, ಲೇಟ್ ನರಸಿಂಹಪ್ಪ.
ಲಲ್ಲಿ ಇವನೇ ಬ್ರಾಂಚ್ ಆಫೀಸ್.
ನಮ್ದು ಏನು ಕೆಲಸ ಇರ್ತದೆ ಅಂತ ಮುಗಿಸ್ಕೊಂಬಿಡೋಣ ಅಂದ್ರೆ ಒಂದೊಂದು ಕರ್ಮ ಗೊತ್ತಲ್ಲ.
ಬರ್ಬೇಡ ನೀನು. ನೋಡಿ ವಿನಯ್ ಅವರು ಅವರ ವೈಫಿಗೆ ವೈ ಹೂವು ಕಿತ್ಕೊಂಬರಕ್ ಹೋಗ್ತಿದ್ದಾರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೌದು ಖಂಡಿತ. ಸೈಡಿಗೆ ಬನ್ನಿ, ನಮಗೆ ಫೋಕಸ್ ಆಗ್ತಿಲ್ಲ.
ನಿಮ್ಮ
ಹಾ ನೋಡಿ ನೋಡಿ, ಹುಷಾರಾಗಿ ಕಿತ್ಕೊಂಬರ್ತಾವ್ರೆ, ಜಾರದ್ರ ಕೆಳಕ್ ಹೋಗ್ತಾರೆ.
ಕಂಟೆಂಟ್ ಆಗುತ್ತೆ ನಮಗೆ. ಭದ್ರವಾಗಿ ಹಿಡ್ಕೊಳ್ಳಿ. ಹಾ ಕರೆಕ್ಟ್, ಪಕ್ಕ ಹಿಡಿತಾರೆ ಇವರು. ಓ ಸಾಮಾನ್ಯದವನಲ್ಲ ಕಣಣ್ಣ ಇವನು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ತಮ್ಮನಿ ತಮ್ಮನಿ ಇಲ್ಲಿ ಫೋಕಸ್ ಮಾಡೋಣ. ಹಾ ಹೇಳಿ ಒಂದು.
I love you I love you.
ಇವರೇ ಇವರೇ ಹೀರೋ. ಏ, ಬನ್ನಿ.
Channel to my welcome.
ಯಾವ್ದೋ ಒಂದು ರಹಸ್ಯವಾದ ದಾರಿ ಒಳಗೆ ಹೋಗ್ತಾ ಇದೀವಿ.
ಕಾಡಲ್ಲಿ ಅಲ್ಲಲ್ಲ ಅಲ್ಲಲ್ಲೇ ಬೇಲಿಗಳು ಮಾತ್ರ ಮಸ್ತಾಗಿದಾವೆ.
ಮಸ್ತಿದೆ ಉಂಟು. ಅವರೇ ಈ ಕಡೆ ಬನ್ನಿ. ಈಗ ಟೂರಿಗೆ ಬಂದಾಗ ನಿಮ್ಗೆ ಏನ್ ಅನಿಸ್ತಿದೆ?
ಒಂಥರ ಕಾಲು ಕೈ ಎಲ್ಲ ನೋವು.
ಅಯ್ಯೋ, ಎಲ್ಲ ಉದ್ರೋಗ್ತಿದೆ. ಇವ್ರು ಮನಿಕೋಬೇಕಾ ಸುಮ್ಮನಿರಲ್ಲ,
ಕಾಲ ಕೆಟ್ಟೋಯ್ತಪ್ಪ ಇದು, ಕಾಲ ಕಾಲ ಕೆಟ್ಟೋಯ್ತು ಇದು.
ಒಂಚೂರು ಹೆಚ್ಚು ಕಡಿಮೆ ಆಗುತ್ತಪ್ಪ ಅಂತ ಪಕ್ಕ ಮನೆ.
ಏನು ಅದು ಹುಡುಗರು
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕೋಆಪರೇಟ್ ಮಾಡ್ಕೊಂಡು ಹೋಗ್ಬೇಕಪ್ಪ ನೀವು. ನೋಡಿ ಗಾಯ್ಸ್, ನಮ್ಮ ಸ್ಕ್ವಾಡು ಸ್ಕ್ವಾಡ್ ಹೆಂಗ್ ಬತ್ತೈತ್ ನೋಡ್ರಿ. ಇಬ್ರು ಇಲ್ಲಿ ಮಿಸ್ ಆಗ್ಬಿಟ್ಟವ್ರೆ, ಅವರು ಅಲ್ಲಿ ಅಲ್ಲಿ ಹೋಗ್ಬಿಟ್ಟವ್ರೆ. ನೋಡ್ರಿ ಅವ್ರು, ನೋಡ್ರಿ ಅವ್ರು ಅಲ್ಲೂ ಶಂಕ ಬಿಡಲ್ಲ, ಇಲ್ಲೂ ಜೋಬಳಿಕೆ ಇಟ್ಕೊಂಡ್ ಬಂದವ್ರೆ. ಹ್ಮ್ ನೋಡಿ ಬಿಳಿ ಬೆಳ್ಳಗ್
ಬಾ, ರಾತ್ರಿ ಎಂಟು ಗಂಟೆಗೆ ಎಂತ ಬಿಸಿಲು, ಸನ್ಲೈಟ್ ಕಣ್ಣು ಕುಕ್ಕುತ್ತಾ ಇದೆ. ನನ್ ಶೇಡ್ಸ್ ಇಲ್ಲ, ನನ್ ಶೇಡ್ಸ್ ಇಲ್ಲ.
ಬೆಳ್ಳಗ್ ರೆಡಿ ಆಗೋರು ನೋಡ್ರಿ ಹೆಂಗವ್ರಿ. ಹಾ ನೋಡಿ ಆರು ಗಂಟೆಗೆ ಹೊಳ್ತೀವಿ ಇಂದೋರು ಅಲ್ಲೇ ಎಂಟು ಗಂಟೆಗೆ ಹೊರಡಿಸ್ತಾವ್ರೆ ನೋಡ್ರಿ.
ಐದ್ ಗಂಟೆ
ಲೇಟ್ ಆದ್ರೆ ಹೆಂಗೆ ಅಂತ.
ಐದ್ ಗಂಟೆ
ನೋಡ್ರಿ.
ಅನುನೇ ಎಂಟು
ಹಾ, ನೋಡಿ ನೋಡಿ ಗೈಸ್, ನೋಡಿ ನೋಡಿ ನೋಡಿ
ಟೆಂಪಲ್ ನೋಡಕ್ಕೆ.
ಹಾ ಬಸ್ಸಲ್ಲಿ ಹೋಗೋದು ಅಂತ ಕಾಯ್ತಾವ್ರೆ. ಇಲ್ಲಿರೋದು ನೂರು ಮೀಟ್ರಿಗೆ. ನೋಡ್ರಿ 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 ಅಲ್ವಾ ಗೈಸ್, ನಿಮ್ಮ ಅಭಿಪ್ರಾಯ ಹೇಳಿ, ಯಾಕೆ ಲೇಟು ಅಂತ?
ಏಳುವರೆ ಏಳುವರೆ ಟೈಮು, ಎಂಟು ಗಂಟೆ ಅಂತ.
ಹಾ ನೋಡಿ.
ಹರೀಶ್ ಅಂಕಲ್ ಏನನ್ನ ಹೇಳ್ತೀರಾ? ಪಕ್ಕು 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 ಆಡು. ಪಕ್ಕು. ಪಕ್ಕು, ನಿನ್ ಡ್ಯಾನ್ಸ್ ಆಡು.
ಕಡ ಹೇಳಿದ್ದು ಅವಾಗ್ಲೇ.